ರಾತ್ರಿ ಎಲ್ಲ ಕಾಳು ಕಾದು ಏನೋ ರೇಟ್ ಬರ್ತಂತ ಇನ್ನೂ ಕಾಳು ಕೊಟ್ಟಿಲ್ಲ. ಆ ದಿನ ಬರ್ತತಿಲ್ಲ ನಮಗೂ ಗೊತ್ತಿಲ್ಲ, ಬರ್ತತ್ ಬರ್ತತ್ ಅಂತಾರೆ.
ಹಂಗೆ ಇದೆ.
ಇಲ್ಲೇ ಕಾಳು ಕಾಯ್ಕೆದ ಹೋಗ್ಕೊಂಡಿದ್ದೆ. ನಾಲ್ಕು ಗಂಟೆಗೆ ಕರೆಂಟ್ ಹೋಗ್ತಲೆ. ಆ ಕಡೆ ರಾಗಿ ಬಿತ್ತೀವಿ, ಅದಕ್ಕೆ ಬಿಡುದು ನಮ್ಮ ತಮ್ಮ. ಈಗ ಆರು ಗಂಟೆ ನಾನು ಕನಕಾಂಬರಿ ತಿರ್ಕೊಂಡಿನಿ ಹೂವರಕ್ಕೆ ಇವತ್ತು, ಹಂಗಾಗಿ ಕನಕಾಂಬರಿ ತಿರ್ಕೊಂಡಿನಿ ಅಷ್ಟೆ. ನಿನ್ನೆಲ್ಲ ಒಂದು ಸೈಡ್ ಹರ್ದಾರ, ಆ ಕಡೆಗೆ ಐತೆ ಹರಿಯೋದಿನ, ಆ ಕಡೆಗೆ ಐತೆ, ಆ ಕಡೆಗೆ ಹರಿಯೋದಿನ. ನಿನ್ನೆ ಒಂದು ಕೆ ಜಿ ಆಗಿದ್ದು ಅಂತೆ, ಇವತ್ತು ಇವತ್ತೊಂದು ಕೆ ಜಿ ಮೇಲೆ ಆಗ್ಬೋದು ಹೇಳಕ್ಕಾಗಲ್ಲ, ಹರಿಬೇಕು. ಕನಕಾಂಬರಿ ನೀರು ಹಾಸದಾತ, ಇಚ್ಚಾರು ಕೂಡ ತಿರುಗ್ಬಿಟ್ಟೆ. ಈಗ ರಾಗಿ ತಿರ್ಕೊಂಡಿನಿ, ಅಲ್ಲಿ ಏನೋ ಕಲೆ ಮುಟ್ಟಿಲ್ಲ ಅದನ್ನ ಊರ್ಯಾಕಲ್ಲ, ಅದಕ್ಕೋಸ್ಕರ ಫಸ್ಟ್ ಇದನ್ನ ತಿರ್ಕೊಂಡಿದ್ದೆ. ಈಗ ರಾಗಿ ಹೊಲಕ್ಕೆ ಬಿಡಕ್ಕೆ ಹೊಂಟೀನಿ, ರಾಗಿ ತಿರ್ಕೊಂಡಿನಿ. ಈಗ ಹೋಗಿ ಅದು ಏನೋ ಇವತ್ತು ಒಂದು ಕಲೆ ಎರಡು ಕಲೆ ಮುಟ್ಬೋದು. ನೀರು ಕರೆಂಟ್ ಈಗ ಹನ್ನೊಂದು ಗಂಟೆ ಹೋಗತ್ತೆ. ನಿನ್ನೆ ಏಳಕ್ಕೆ ಬಂದು ಹನ್ನೊಂದಕ್ಕೆ ತೆಗೆದು ಬಿಡ್ದಂತೆ, ಯಾಕೆ ನಿನ್ನೆ ಸರಿಯಾಗಿ ಕರೆಂಟ್ ಕೊಟ್ಟಿಲ್ಲ. ಇವತ್ತರ ಕರೆಂಟ್ ಕೊಡ್ತಾನಲ್ಲ ಗೊತ್ತಿಲ್ಲ. ಕರೆಂಟ್ ಇರೋ ಮಟ್ಟ ತಿರ್ಕೋಬೇಕಲ್ಲ ಮತ್ತೆ. ಬೆಳಗ್ಗೆಲ್ಲ ನಮ್ಮ ತಮ್ಮ ಅಲ್ಲೆಲ್ಲ ಬಿಟ್ಟದ್ದೆ. ಇದೊಂದು ಆಟ ಉಳುತ್ತೆ, ಇದನ್ನ ಬಿಟ್ಕೊಂಡು ಇದನ್ನ ಬಿಟ್ಕೊಂಡು ಮ್ಯಾಲಿನ ಹೋತು ಒಂದು ಎರಡು ಮೂರು ನಾಲ್ಕು ಕಲೆ ಕಲಿಸ್ಬೇಕನ. ಕರೆಂಟ್ ಹನ್ನೊಂದು ಗಂಟೆ ಮಟ್ಟ ಕರೆಕ್ಟಾಗಿ ಕೊಟ್ರೆ ನಂಗೆ ಕಲಿಸ್ಬೋದು. ಅಂದ್ರೆ ಇನ್ನೊಂದು ನಾಳೆ ಇನ್ನೊಂದು ಸ್ವಲ್ಪ ಉಳಿಬೋದು. ನಿನ್ನೆಲ್ಲ ಸ್ವಲ್ಪ ಹೊತ್ತಿಗೆ ತೆಗೆದು ಬಿಟ್ಟದಂತೆ. ನೋಡಿ ಇವತ್ತು ಎಷ್ಟು, ಇವತ್ತೊಂದು ಎರಡು ಮೂರು ಎರಡು ಕಲೆ ಮೂರು ಕಲೆ ಹೋಗ್ಬೋದು, ಹೇಳೋಕ್ಕಾಗಲ್ಲ, ಕಲಿಸ್ಬೇಕು ಈಗ. ಹಾಂ ಅಪ್ಪಾಜಿ ಬಾ ನೋಡಿ ಈಗ ಹೊಲ್ದಕ್ಕೆ. ಟೈಮ್ ಎಷ್ಟು? ಎಂಟೂವರೆ ಆಗತ್ತಲ್ಲಪ್ಪ, ಗೊತ್ತಾಗಲ್ದಲ್ಲ ಅವ್ರಿಗೆ, ಮುಚ್ಕೊಂಬಿಡತ್ತೆಲ್ಲ. ಹಾಂ ಇಬ್ಬರು ಬಿದ್ದರೆ ಇನ್ನೂ ಹೋಗುದಿಲ್ಲ ಅಂದ್ರೆ ಇದೇನು ಮರೆ. ಕಮ್ಮಪ್ಪ ಹೋಗಿ ಒಟ್ಟು ಮಕ್ಕ ಗಿಕ್ಕ ತಕೊಂಡು ಉಂಡ್ಗಿಂಡು ಹೂವರ್ಯಾಕೆ ಬರಕ್ಕೆ. ಅಪ್ಪಾಜಿ ಬಾ ಅಂತ ನೀರು ಬಿಡೋ ತಿರುತ್ತಾನಂತ ಹೇಳೋಣ. ನಾನು ಹೋಗಿ ಒಟ್ಟು ಉಂಡ್ಗಿಂಡು ಬರ್ತಾನೆ ಹೂವರ್ಯಾಕಲ್ಲಿನ. ಮನೆಗೆ ಹೋಗಿ ಊಟ ಗೀಟ ಮಾಡ್ಕೊಂಡು ಬಂದೆ. ಅಪ್ಪ ನೀರು ಬಿಡಕತ್ತಿತ್ತು, ಅಪ್ಪನ ಉಣ್ಣ ಕಳಿಸಿ ನಾನು ತಿರುವಕತ್ತೀನಿ ನೀರು. ಕರೆಂಟ್ ಹೋಗ್ಬಿಟ್ಟತಿ. ನಿನ್ನೆಯಿಂದ ಹೆಂಗೆ ಕಾಡಕತ್ತೈತಿ, ನಿನ್ನೆ ಕರೆಂಟ್ ಹೋಗಿತ್ತಂತೆ ಇಟ್ಟತ್ನ್ಯಾಗ. ಇಟ್ಟತ್ನಾಗಲ್ಲ ಬೆಳಗ್ಗೆ ಹೋಗಿತ್ತು, ಮಧ್ಯಾಹ್ನ ಬೆಳಗ್ಗೆ ಹೋಗಿ ಏಳು ಗಂಟೆ ಕೊಟ್ರೆ ಹನ್ನೊಂದು ಗಂಟೆಗೆ ತೆಗೆದ್ಬಿಟ್ರೆ ನಿನ್ನೆ. ಹಿಂಗೆ ಯಾಕೆ ಎಡವಟ್ಟಾಗೈತೆ ಕರೆಂಟ್ ಗೊತ್ತಿಲ್ಲ. ಇವಾಗ ಕರೆಂಟ್ ಹೋಗೈತಿ, ಎಲ್ಲ ಲೈನ್ ಫಾಲ್ಟ್ ಆಗ್ಯಾವ ಹೆಂಗೆ ಕತಿಯ ಹಾಕ್ಬೋದು ಈಗ ಮೋಸ್ಟ್ಲಿ. ಬ್ಯಾಸ್ಗೆ ಸ್ಟಾ ಹಿಂಗೆ ಥಂಡಿಗಾಲ ಬ್ಯಾಸ್ಗೆ ಸ್ಟಾರ್ಟ್ ಆದಂದ್ರೆ ಮುಗಿತೀನಿ ಬಿಸಿಲಿಗೆ, ಅದಕ್ಕೆ ಕರೆಂಟ್ ಹೋಗೋದು ಬರೋದು ಇದ್ದಿದ್ದೆ ಕಾಮನ್. ಅಯ್ಯೋ ಇನ್ನು ಒಂದು ಎರಡು ಮೂರು ಒಂದು ಎರಡು ಇತ್ತು, ಇತ್ತಾಗಿಂದ ಫುಲ್ ಐತಿ. ಇವತ್ತು ಕರೆಂಟ್ ಫುಲ್ ಬಿಟ್ರೆ ಅಲ್ಲಿ ಮಟ್ಟ ಹೋಗುತ್ತಪ್ಪ, ಇನ್ನೊಂದು ಸ್ವಲ್ಪ ಉಳ್ಕೊಂತತ್ತು. ಏನು ಮಾಡ್ತತೆ ಏನು ಕತೆ ಗೊತ್ತಿಲ್ಲ. ಇನ್ನು ಹೂವು ಹರಿಯಕ್ಕೆ ನೋಡೋಣ ಏನೇನು ಆಕತಿ ಮಾಡೋಣ. ಯಾವ ಬೇಕಾರೋ ಕರೆಂಟ್ ತೆಗೆಯೋದು ಏನಪ್ಪ?
ಯಾರು ಫೋನ್ ಮಾಡಿದ್ರು?
ಏ ಯಾರು ಫೋನ್ ಮಾಡ್ಯಾರ? ಯಾರು ಮಾಡಿಲ್ಲ.
ಕೆ ಜಿ ಮೇಲೆ ಹಾಕೋದೆ
ನಿನಗಿಂತ ಭಾಳ ಐತಪ್ಪ.
ನಿನಗಿಂತ ಭಾಳ ಐತೆ ಹೂವು. ಹ್ಞೂ ಹ್ಞೂ ಒಂದು ಕೆ ಜಿ ಮೇಲೆ ಆಗ್ಬೋದು ಹಂಗಾರೆ. ನಿನ್ನೇನು ರೇಟ್ ಆಗೈತೆ?
ಆರುನೂರು.
ಆರುನೂರು ಆಗೈತೆ. ಹೌದೇನು? ಐನೂರು ಚಿಲ್ಡ್ರ ಅಂದ್ರಲ್ಲ?
ನಮ್ಮದು ಆರುನೂರು.
ಹೌದಾ? ಹ್ಞೂ ಹ್ಞೂ
ಚಿಕ್ಕ ಮಂಡಲ ಏನ್ ಸಾಮಾನು ಕೊಟ್ಟ.
ಏ ಬುಕ್ಕ ತಂದಿದ್ದಾಗ ನಾನು
ಬುಕ್ಕ ತಂದು ಇವತ್ತು ಹೋಗೋಣ ಲಕ್ಷ್ಯ ಬರಂತ.
ಅದೇನೋ ಸರ್ವಿಸ್ ಗಾಡಿ ನೀರು ಬಿಡಕ್ಕೆ ನಿಂದಳೆ
ಎಲ್ಲಿಗೆ ಹೋಗೋಣ ಅವನು? ಹಾಂ ಹಾಂ ಬರಂತ ಈಗ.
ಸರ್ವಿಸ್ಗೆ.
ಕರೆಂಟ್ ಹೋಗಿದ್ದೆ, ನೀನು ಬರ್ಲಲ್ಲ. ಎಡತ್ ಮಾಡ್ತಾನೆ ಹೆಂಗತಿ ಅಪ್ಪ ಅಪ್ಪಾಜಿ.
ಕಲೆವರ ಮುಗಿದ್ರೆ ಪಾಡಕತ್
ಹಾಂ,
ಈ ಕಲೆವರ ಮುಗಿದ್ರೆ
ಒಂದು ಕಲೆವಾರ ಕ್ಲಿಯರ್ ಆಗಿದ್ರ ತಗ
ಎರಡು ಕಲೆವರ ಇದು
ಹೂವರ ಮುಗ್ಸನ ಹರಿಯೋದು. ಕರೆಂಟ್ ಬಂತು ನೋಡಿ ಇವಾಗ, ನೀರು ಇವಾಗ ಎಂಟ್ರಿ ಆದ ಹೊಲಕ್ಕೆ. ಎಷ್ಟೊತ್ತೊಂದು ಹತ್ತತ್ರ ಒಂದು ಮುಕ್ಕಾಲು ತಾಸು ಕರೆಂಟ್ ತೆಗ್ದಾನ. ಯಾವಾಗ ಕೊಡತ್ ಮತ್ತೆ ಹನ್ನೊಂದು ಗಂಟೆಗೆ ಹೋದ, ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆಗೆ ಹೋಗ್ಬೋದು ಕರೆಂಟ್ ನನಗನ್ಸೋ ಮಟ್ಟಿಗೆ. ನಮ್ಮ ತಮ್ಮ ಶಿವಾಜಿ ಆ ಕಡೆ ಹೊಲ್ದಾಗಿಂದ ನೀರು ಬಿಟ್ಕೊಂಡ್ ಬಂದಾನ. ಹೂವು ಐತೆ ನಂಗೆ ಒಟ್ಟು ದನಕ್ಕೆ ಮೇವು ಕೇಳ್ಕೊತಾನ ಕರ್ಕ. ನಾನು ದೊಡ್ಡ ನೀರು ತಿರುವ ಮುಗಿಯತಕನ. ಕರೆಂಟ್ ಹನ್ನೆರಡು ಕಾಲಿಗೆ ಹೋಗ್ಯಾವ. ಕರೆಂಟ್ ಹೋಗಿತ್ತಲ್ಲ ಅವಾಗ ಒಂದು ತಾಸು ಹೋಗಿತ್ತ, ಒಂದು ತಾಸು ಹೆಚ್ಚಿಗೆ ಕೊಟ್ಟಾನ, ಕರೆಕ್ಟ್ ಕೊಟ್ಟಾನ. ನೀರು ಬಿಡೋದಾತ. ಊರೇದಾತ್ ನಿಮ್ಮದ? ಇನ್ನೊಂದು ನಾಲ್ಕು ಸಾಲ ಅದಾವ, ಇನ್ನೊಂದು ಅರ್ಧ ಅರ್ಧ ಸಾಲ ಅದಾವ. ಬಂದೆ ಬಂದೆ ನಾನು ಬಂದೆ. ಅವು ಮತ್ತೆ ಹುಳ ಹತ್ತಿರವು, ಹುಳ ತಿಂತಾವ, ಕಡಿತಾವಲ್ಲ ಸಣ್ಣಕ್ಕೆ, ಏನು ಮಾಡೋಕ್ಕಾಗಲ್ಲ.
ಅಲ್ಲಿ ಬರ.
ಅಲ್ಲಿ ಬಾ. ಹೂವರ ಅದಾತಲ್ಲ, ಇಪ್ಪಟ್ಟು ಮಾಡ್ರ ಅಲ್ಲಿ ಮಳೆಗಾರ ಬರ್ಲಿ, ಹೂವರದ ಆತಲ್ಲ. ಈಗ ಮಾರ್ಕೆಟ್ ಹೋಗ್ಬಿಟ್ರೆ ಆಗೋದ. ಸಾಯಂಕಾಲ ನಾಲ್ಕು ಮುಕ್ಕಾಲಾಗಿದೆ.
ಕಡೆಗಿಂದ ಹಾಕ್ತಾರೆ.
ಔಷಧಿ ಹೊಡೆಯಕ್ಕೆ ಕ್ಯಾನ್ ತಗೊಂಬಂದಿನಿ. ನಮ್ಮ ಶಿವಾಜಿ ಅವರು ಔಷಧಿ ಹಾಕ್ತಿದ್ದಾರೆ. ಗೊಬ್ಬರಕ್ಕೆ ಪೋರಾಡ ಪುಡಿ ಬೆರ್ಸೆ ಬಂದು ಅವು ಒಲೆ ಒಗ್ಯಾಕೈತೆ ಕಡೆಗೆ, ಆ ಕಡೆಗೆ ಅಲ್ಲಿ ಲಾಸ್ಟ್.
ರೈತರು ಬಳೆಯಪ್ಪ.
ಏ ಏನು ಮಾಡೋಕ್ಕಲ್ಪ ಮತ್ತೆ ರೈತರು ಬಳವು ಮತ್ತೆ ಒಂದು ಎರಡು ಕೂಡಿಡಕ್ಕಲ್ ಮತ್ತೆ ಇರೋದ ಅದ್ರಾಗ. ಹೌದಾ? ಒಂದು ಕಾಳು ಎರಡು ಕಾಳು ಕೂಡಿಟ್ರೆ ಅದ್ರಾಗ ಸಿಗೋದು ಇನ್ನೇನು ಸಿಗ್ತೈತಿ?
ತಕೊಂಡ್ ಹಿಂಗ ಬಿಟ್ರೆ ಇಲ್ಲಿ ಯೋಚಕವು.
ಓ
ಈಗ ಊರ.
ವಾರಕ್ಕೊಂದ್ಸಲ ವಾಟರ್ ಹುಳ ಕಂಟ್ರೋಲ್ ಆಗತ್ತದ ಹಿಂಗೆ
ಎಲ್ಲದ್ರ ಹುಳ.
ಹುಳ. ಮತ್ತೆ ನಮ್ಮನ್ ನಮ್ಮನ್ ಕಂಟ್ರೋಲ್ ಮಾಡ ಅದ್ರ ಗಿಡನ ನಮ್ಮನ್ ಕೂಡ ಕಂಟ್ರೋಲ್ ಮಾಡ್ತಿಲ್ಲ ಹುಳ ನಮ್ಮನ್ ಸಾಯ್ಬಿಟ್ಟು.